ಕೆರೆ ಹಾವು ತಲೆ ಹಿಂದಕ್ಕೆ ಹೋಗುತ್ತೆ, ಮಂಡಲದ ಹಾವು ಹಿಂಗ್ ಸಿಂಬೆ ಆಕಾರದ ಸುತ್ಕೊಂಡು ಅಂತ ಕುಕ್ಕರ್ ವಿಜಿಲ್ ತರ ಸೌಂಡ್ ಮಾಡುತ್ತೆ.
ಹ್ಮ್ ಹ್ಮ್
ಹಾಕೊಂಡು ಫೋಟೋ ತೆಗಿಸ್ಬೇಕಾದ್ರೆ ಕಾಳಿಂಗ ಸರ್ಪದ ತಲೆಯನ್ನ ಈ ಕೈಯಿಂದ ಈ ಕೈಗೆ ಶಿಫ್ಟ್ ಮಾಡ್ಬೇಕಾದ್ರೆ ರಿಟರ್ನ್ ಆಗಿ ಈ ಭಾಗಕ್ಕೆ ಕಚ್ಚಿತ್ತು.
ಹಾ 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 ಓಕೆ.
10 ನಿಮಿಷದಲ್ಲಿ ಅವ್ರ ಸೀರೆ ಹೋದ್ರು.
ಹಾವು ಹಿಡಿಯೋತಿದ್ರೆ nagarahavu ಮಾತ್ರನಾ?
nagarahavu ಬಿಟ್ರೆ ಕಾಳಿಂಗ ಸರ್ಪ ತೆಗೆಯುತ್ತೆ. ಈ ಎರಡೇ ಇಡೀ ದೇಶದಲ್ಲೇ ಎರಡೇ.
ಅವೆರಡೇ? ಎರಡೇ. ಓ.
ಅದಕ್ಕೆ ಟ್ರೀಟ್ಮೆಂಟೇ ಇನ್ನ ಕಂಡಿಡ್ದಿಲ್ಲ. ಕಾಳಿಂಗ ಸರ್ಪ ಕಚ್ಚಿದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಸತ್ತ ಅಂತಾನೆ ಅರ್ಥ.
ಹಾ
ಸುಮ್ ಸುಮ್ನೆ ಯಾವ್ದು ಕಚ್ಚಲ್ಲ, ಸುಮ್ ಸುಮ್ನೆ ಕಚ್ಚೋದು ಮನುಷ್ಯ. ನೀವೊಂದ್ ಸೈಡ್ ತಗೊಳ್ಳಿ, ಪಕ್ಕದ ಮನೆ ಕಿರಿಕ್ ಮಾಡ್ತಾನೆ, ಅವಾಗ ಎಡೆ ಎತ್ಕೊಂಡು ನಿಂತುತ್ತೆ.
ಗೊತ್ತಾಗುತ್ತೆ. ಹಾ
ನಾನು ಆಶೀರ್ವಾದ ಮಾಡ್ತಾ ಇಲ್ಲ, ನನ್ಗೆ ಹತ್ರ ಬರ್ಬೇಡ ಅಂತ ವಾರ್ನ್ ಮಾಡ್ತಾ ಇದೆ ಅದು.
ಓಕೆ. ಅಂದ್ರೆ ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ, ಈಗ ಹಾಲು ಕುಡಿಯುತ್ತೆ ಹಾವು, ಅದ್ರ ಬಗ್ಗೆ.
ಹಾ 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 ಸರ್, ಖಂಡಿತವಾಗ್ಲೂ ಹಾವು ಹಾಲು ಕುಡಿಯೋದಿಲ್ಲ.
ಹಾ, ಓಕೆ.
ಯಾಕೆ ಅಂದ್ರೆ ಹಾವು ಬಂದು ಮಾಂಸಾಹಾರಿ ಪ್ರಾಣಿ.
ಮಾಂಸಾಹಾರಿ ಪ್ರಾಣಿ.
ಇಲಿ, ಕಪ್ಪೆ, ಎಂಟೆಗೊದ್ದ, ಹಾವುರಾಣಿ, ಅಕ್ಕಿ, ಪಕ್ಷಿ, ಮೊಟ್ಟೆ ಇಷ್ಟನ್ನ ತಿಂದು ತನ್ನ ಜೀವನ ಸಾಗಿಸುತ್ತೆ.
ಹ್ಮ್ ಹ್ಮ್ ಹಾ
ಹಾವು ಖಂಡಿತವಾಗ್ಲೂ ಒಂದು ತೊಟ್ಟು ಹಾಲು ಕುಡಿಯೋದಿಲ್ಲ. ನೀವು ಗಮನಿಸಿರ್ಬೇಕು, ಹಾವು ಯಥೇಚ್ಛವಾಗಿ ಎಂತ ಜಾಗದಲ್ಲಿ ಕಾಣಿಸುತ್ತೆ? ತುಂಬಾ ಗಲೀಜಿರೋ ಜಾಗದಲ್ಲಿ, ಆಮೇಲೆ ತುಂಬಾ ಏನೋ ಐಟಮ್ ಮಡಗಿರೋ ಜಾಗದಲ್ಲಿ.
ಗಲೀಜಿರೋ ಜಾಗದಲ್ಲಿ. ಹಾ
ಯಾಕಂದ್ರೆ ಅಲ್ಲಿ ಇಲಿ ಇರುತ್ತೆ, ಇಲಿ ತಿನ್ನಕ್ ಬರುತ್ತೆ.
ಹ್ಮ್ ಹ್ಮ್ ಸಂಧಿ ಪಂದಿ ಅಲ್ಲಿ ಒಳಗಡೆ.
ಯಾವುದೇ ಒಂದು ಡೈರಿ ಶಾಪ್ ಹತ್ರ ಬರಲ್ಲ. ಇವಾಗ ಬಿಲದಲ್ಲಿ ಏನಕ್ಕೆ ಹೋಗುತ್ತೆ?
ಹ್ಮ್ ಇಲ್ಲಿ ಇರುತ್ತೆ.
ಇಲಿ ಇರುತ್ತೆ, ಅದನ್ನ ತಿನ್ನೋದಿಕ್ ಹೋಗುತ್ತೆ, ಅದನ್ನ ಬೇಟೆ ಆಡೋದಿಕ್ ಹೋಗುತ್ತೆ.
ಹಾ
ಯಾವ್ದೊಂದು ಡೈರಿ ಶಾಪ್ ಅಲ್ಲಿ ಬರಲ್ಲ, ಯಾವುದೇ ಒಂದು ಹಾಲು ಸಪ್ಲೈ ಆಗಂತ ಜಾಗಕ್ಕೆ ಬರಲ್ಲ, ಯಾವುದೇ ಒಂದು ಫ್ರಿಡ್ಜ್ ಹತ್ರ ಬರಲ್ಲ, ಹಾಲು ಪ್ಯಾಕೆಟ್ ಹತ್ರ ಬರಲ್ಲ.
ಹಾಲು ಬೇಕಾಗಿದ್ರೆ. ಹಾ ಹಾ
ನೀವು ಮುಂದೆ ಇಟ್ಬಿಟ್ಟು ನೋಡಿ, ಕುಡಿಯಲ್ಲ. ಅದೆಲ್ಲ ಸುಮ್ಮನೆ. ಖಂಡಿತವಾಗ್ಲೂ ಹಾವು ಹಾಲು ಕುಡಿಯೋದಿಲ್ಲ. ಹಾವಿನ ಆಹಾರ ಹಾಲಲ್ಲ, ಶುದ್ಧ ಮಾಂಸಾಹಾರಿ ಪ್ರಾಣಿ ಒಂದು ಹಾವು.
ಅದೇ ಹಾವಿಗೆ ಕಿವಿ ಏನೋ ಕೇಳಿಸಲ್ಲ ಅಂತ, ಕಿವಿ ಇರುತ್ತಾ ಇಲ್ವಾ ಅದಕ್ಕೆ?
ಖಂಡಿತ ಹಾವಿಗೆ ಕಿವಿ ಅನ್ನೋದೇ ಇಲ್ಲ. ಅದು ಗ್ರೌಂಡ್ ವೈಬ್ರೇಷನ್ ಅಂದ್ರೆ ನೆಲದ ಕಂಪನ ನೋಡುತ್ತೆ.
ಕಿವಿ ಏನೋ ಹಾ
ಇವಾಗ ಅಲ್ಲಿ ಯಾರೋ ಒಬ್ರು ಬರ್ತಾ ಇದಾರಂತೆ, 30 ಅಡಿ ಡಿಸ್ಟೆನ್ಸ್ ಅಲ್ಲಿ ಅವಾಗೆ ಈ ಕಂಪನ ಆಗುತ್ತೆ.
ಹ್ಮ್
ಅವಾಗ ಎಡೆ ಎತ್ಕೊಂಡು ನಿಂತುತ್ತೆ.
ಗೊತ್ತಾಗುತ್ತೆ. ಹಾ
ನಾನು ಆಶೀರ್ವಾದ ಮಾಡ್ತಾ ಇಲ್ಲ, ನನ್ಗೆ ಹತ್ರ ಬರ್ಬೇಡ ಅಂತ ವಾರ್ನ್ ಮಾಡ್ತಾ ಇದೆ ಅದು.
ಓಕೆ.
ಹತ್ರ ಬಂದ್ರೆ ಕಚ್ತೀನಿ ಅಂತ ಯಾರೋ ಹೇಳ್ತಾರೆ, ಹಿಂಗೆ ಎಡೆ ಎತ್ಕೊಂಡು, ಓಹೋ ನಾಗಪ್ಪ ಕಾಪಾಡಪ್ಪ, ವಾರ್ ಮಾಡ್ತಾ ಇರುತ್ತದು, ಹತ್ರ ಬಂದ್ರೆ ಕಚ್ತೀನಿ, ಅಲ್ಲೇ ನಿಂತ್ಕೋ ಅಂತ.
ಹಾ ಹಾ ಹಾ
ಆಲ್ ಅನಿಮಲ್ ಸರ್, ಯಾವುದೇ ಒಂದು ಪ್ರಾಣಿ ಪಕ್ಷಿ ಆಗ್ಲಿ ಕಚ್ಚೋದ್ಕಿಂತ ಮುಂಚೆ ವಾರ್ನ್ ಮಾಡುತ್ತೆ, ಹತ್ರ ಬರ್ಬೇಡ ಅಂತ.
ಹಾ ಹಾ
ನಾಗರ ಎಡೆ ಎತ್ಕೊಂಡು ನಿಂತುತ್ತೆ, ಕೆರೆ ಅವು ತಲೆ ಹಿಂದಕ್ಕೆ ಹೋಗುತ್ತೆ, ಮಂಡಲದ ಹಾವು ಹಿಂಗೆ ಸಿಂಬೆ ಆಕಾರದ ಸುತ್ಕೊಂಡು ಅಂತ ಕುಕ್ಕರ್ ವಿಜಿಲ್ ತರ ಸೌಂಡ್ ಮಾಡುತ್ತೆ.
ಹ್ಮ್ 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 ಹ್ಮ್
ಅವಾಗ ನಾವು ಅನ್ಕೊಂಬಿಡ್ಬೇಕು, ಇದು ಕೋಪ ಬಂದಿದೆ, ಅದು ಡಿಸ್ಟರ್ಬ್ ಮಾಡ್ಬಾರ್ದು ಅಂತ. ವಾರ್ನ್ ಮಾಡ್ದಿಲ್ಲ ನಂಗೆ ಏನನ್ನ ಬೈಟ್ ಮಾಡ್ತಾ ಇದ್ರೆ ಮನುಷ್ಯ ಒಬ್ಬನೇ.
ಮನುಷ್ಯ ಒಬ್ಬನೇ.
ಹಿಂದೆಯಿಂದ ಹೋಗ್ತಾ ಇದೆ, ನೀವು ಏನೋ ಒಂದು ಇವಾಗ ಏನೋ ಒಂದು ಚಿನ್ನನೋ ಬೆಳ್ಳಿನೋ ಸೈಟೋ ಏನೋ ತಗೊಂಡ್ಬಿಟ್ಟಿರ್ತಾರೆ, ನಿಮ್ಗೆ ಆಗ್ದಿದ್ರೆ ಹಿಂದೆ ಬಂದು ಸುರಿ ಹಾಕ್ತಾರೆ.
ಹಾ ಹಾ
ವಾರ್ನ್ ಮಾಡಲ್ಲ, ಒಂದು ಸಲ ಸಾಯಿಸ್ಬಿಡ್ತಾರೆ.
ಹಾ
ಅನಿಮಲಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಹಾವುಗಳಲ್ಲಿ ಹಂಗಲ್ಲ, ವಾರ್ನ್ ಮಾಡ್ತೇವೆ, ಬರ್ಬೇಡ ನನ್ನ ತಟ್ಟೆಗೆ ಅಂತ. ಅವಾಗ ನಾವು ಹುಷಾರಾಗ್ಬಿಡ್ಬೇಕು ಅಷ್ಟೆ.
ಅಂದ್ರೆ ಇವಾಗ ನಾವೆಷ್ಟು ಹೆದರ್ತೀವೋ ಅವು ನಮ್ಗೆ ಅಷ್ಟು ಹೆದರ್ತವೆ.
ಖಂಡಿತ ಸರ್. ಇವಾಗ ನಮ್ಗೆ ಏನ್ ಭಯ ಅಂದ್ರೆ ಹಾವು ಎಲ್ಲಿ ಕಚ್ಚಿಬಿಡುತ್ತೋ. ಸರ್ವೇ ಸಾಮಾನ್ಯವಾಗಿ ಹಾವು ಕಚ್ಚಲ್ಲ. ಕಚ್ಚಿದೆ ಅಂದ್ರೆ ಆ ವ್ಯಕ್ತಿಯಿಂದ ಹಾವಿಗೇನೋ ತೊಂದರೆ ಆಗಿದೆ ಅಂತಾನೆ ಅರ್ಥ.
ಹ್ಮ್
ಒಂದು ಹತ್ರ ಫೋಟೋ ಗೀಟೋ ಹಿಡಿಯಕ್ ಹೋಗಿರ್ತಾನೆ, ಇಲ್ಲ ಕಡ್ಡಿನೋ ಕಲ್ಲೋ ಎಸ್ತಿರ್ತಾನೆ, ಇಲ್ಲ ಕೀಟ್ಲೆ ಮಾಡಿರ್ತಾನೆ, ಕೆಣಕಿರ್ತಾನೆ, ಅದಕ್ಕೆ ಕಚ್ಚಿದೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಮಿಸ್ಸಾಗಿ ಕಾಲಿಟ್ಟಿರ್ತಾನೆ,
ಮಿಸ್ ಆಗಿ ಟಚ್ ಆಗಿರುತ್ತೆ ಹಿಂಗೆ ಕಾಲು ಹಿಂಗೆ ಅದೇ ಅವೇ ಜಾಸ್ತಿ ಆಗೋದು.
ಮಿಸ್ಸಾಗಿ ಕಾಲು ಕೈ ಟಚ್ ಮಾಡಿರ್ತಾನೆ, ಅದಕ್ಕೆ ಕಚ್ಚಿದೆ. ಸರ್ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಅವನ ಕಾಲು ತೊಳ್ದ ಅಂದ್ರೆ ಕಣ್ ಕಾಣಿಸೋಲ್ಲ ಲೋಫರ್ ಅಂತ ಕೇನಾಗ ಹೊಡಿತಾನೆ.
ಹ್ಮ್ ಹಾಂ ಹಾಂ ಹೌದು.
ಹಂಗೆ ಅವು ನಾವು ಆದ್ರೆ ಬಾಯಲ್ಲಿ ಹೇಳ್ಬೋದು ಸರ್, ಪ್ರಾಣಿ ಪಕ್ಷಿ ಬಾಯಿ ಬಿಟ್ಟು ಹೇಳ್ತಾವ, ನೋವಾಗಿರುತ್ತೆ ಅದಕ್ಕೆ ಕಚ್ಚಿರುತ್ತೆ, ಮಿಸ್ಸಾಗಿ ಕಾಲಿಟ್ರೆ ಕಚ್ಚುತ್ತೆ.
ಹ್ಮ್ ಹಾಂ
ಅದೇ ನಾವು ಹೇಳಿದ್ವಲ್ಲ, ಈಗ ಏನಂದ್ರೆ 40,000 ಜನ ವರ್ಷದಲ್ಲಿ ಸಾಯ್ತಾ ಇದ್ದಾರೆ snake ಬೈಟಿಂದ.
ವಾಪಸ್ ಹಾಂ ಹಾಂ ಹಾಂ
90% ವಿಷ ಇಲ್ದಿದ್ದಂಗೆ ಸಾಯ್ತಾರೆ.
ಹಾಂ
ಹಾವಿನ ವಿಷದಿಂದ ಸಾಯ್ತಾ ಇರೋದು ಬರೀ 10% ಜನ, ಮಿಕ್ಕಿ 90% ಜನ ಹಾವಿನ ವಿಷದಿಂದ ಗಾಬರಿಗೆ ಸಾಯ್ತಾ ಇದ್ದಾರೆ.
10%. ಹ್ಞೂ
ಅಂದ್ರೆ ಹಾವು ತಾನಾಗ್ ತಾನೇ ಯಾರಿಗೂ ಕಚ್ಚಲ್ಲ. ಆ ಥರ ತಾನಾಗ್ ತಾನೇ ಸುಮ್ ಸುಮ್ನೆ ಕಚ್ಚಂಗಿದ್ದಿದ್ರೆ ಭಾರತದ ಜನಸಂಖ್ಯೆ 180 ಕೋಟಿ ಮುಟ್ತಾ ಇರ್ಲಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಹೊಲ ಗದ್ದೆಯಲ್ಲಿ ಯಾರು ರೈತರು ಕೆಲಸ ಮಾಡ್ತಾ ಇರ್ಲಿಲ್ಲ.
ಮಾಡ್ತಾ ಇರಲಿಲ್ಲ. ಓಹೋ.
ಸುಮ್ ಸುಮ್ನೆ ಯಾವ್ದು ಕಚ್ಚಲ್ಲ, ಸುಮ್ ಸುಮ್ನೆ ಕಚ್ಚೋದು ಮನುಷ್ಯ. ನೀವೊಂದ್ ಸೈಡ್ ತಗೊಳ್ಳಿ, ಪಕ್ಕದ ಮನೆ ಕಿರಿಕ್ ಮಾಡ್ತಾನೆ, ಅವ್ನ್ ಬೆಳ್ಬಿಟ್ಟ, ಏನೋ ಒಂದ್ ಗತಿ ಕಾಣಿಸ್ಬೇಕು.
ಹ್ಞೂ <laughs> ಹೌದೌದು.
ನೀವೊಂದ್ ಕಾರ್ ತಗೊಳ್ಳಿ, ನಿಮ್ ರಿಲೇಷನ್ ಇದ್ದ ಇವನೊಂದ್ ಕಾರ್ ತಗೋಣ, ಅವ್ನಿಗೇನೋ ಒಂದ್ ಗತಿ ಕಾಣಿಸ್ಬೇಕು.
ಹಾಂ,
ಸುಮ್ ಸುಮ್ನೆ ಮನ್ಸ ಕಿರಿಕ್ ಮಾಡ್ತಾನೆ. ಪ್ರಾಣಿ ಪಕ್ಷಿ ಯಾವುದೇ ಕಿರಿಕ್ ಮಾಡಲ್ಲ ಸರ್. ಅದಕ್ಕೆ ತೊಂದರೆ ಆದ್ರೆ ಅದ್ರ ಆತ್ಮರಕ್ಷಣೆಗೋಸ್ಕರ ಕಚ್ಚುತ್ತೆ ಅಷ್ಟೇ, ತನ್ನ ರಕ್ಷಣೆಗೋಸ್ಕರ.
ತನ್ನ ರಕ್ಷಣೆಗೋಸ್ಕರ ಕಚ್ಚುತ್ತೆ.
ಇವಾಗ ನಾವಾದ್ರೂ ಬಾಯ್ ಬಿಟ್ಟು ಹೇಳ್ಬೋದು, ತುಳ್ಬಿಟ್ಟಲ್ಲೋ ಕಾಲು ಕಾಣಿಸಲ್ವೇನ ಕಣ್ಣು ಅಂತೀವಿ.
ಹ್ಮ್ ಹ್ಮ್
ಹಾವು ಹಂಗಲ್ಲ, ಬಾಯಿ ಬಿಡಕ್ಕೆ ಮಾತು ಬರಲ್ಲ, ಕಚ್ಚಿ, ಹೌದು, ಕಚ್ಚಿ ತನ್ನ ಆಕ್ರೋಶನ ತೀರ್ಸ್ಕೊಳ್ಳುತ್ತೆ ಅಷ್ಟೇ.
ಅದೇ ಅದು ಹೇಳೋ ರೀತಿ ಅದು ಒಂದೇ ಅದು ತಿಳಿಸ್ಕೊಳ್ಳೋದು.
ತಾನಾಗ್ ತಾನು ಯಾವುದು ಕಚ್ಚಲ್ಲ, ನಮ್ಮಿಂದ ತೊಂದರೆ ಆದ್ರೆ ಖಂಡಿತ ಕಚ್ಚುತ್ತೆ
ಹಾಂ, ಈಗ ಮಲ್ಕೊಂಡಾಗ ಅದು ನಾವು ಕಚ್ಚಲ್ವಾ? ಅದು ಮಲಗಿರ್ತೀವಿ, ನಮ್ಮ ಪಾಡಿಗೆ ನಾವು ಮಲಗಿರ್ತೀವಿ.
ಸರ್. ಇಲ್ಲ ನಮ್ಮ ಪಾಡಿಗೆ ಸರ್, ನೀವು ಮಲ್ಕೊಂಬಿಡಿ ಸುಮ್ಮನೆ.
ಹಾಂ ಹಾಂ
ಇವಾಗ ಮಲ್ಕೊಂಬಿಟ್ರೆ ನಮ್ಮ ಮೈ ಮೇಲೆ ಹೋದ್ರು ಸಹ ಅದು ಕಚ್ಚಲ್ಲ.
ಹಾಂ
ನಮ್ಮಿಂದ ಏನಾದ್ರು ಆಕ್ಷನ್ ಮೂವ್ಮೆಂಟ್ ಮಾಡಬಾರ್ದು.
ಹಿಂಗೆ ಆಕ್ಷನ್ ಮೂವ್ಮೆಂಟ್ ಆಯ್ತು ಅಂದ್ರೆ ಗೊತ್ತು.
ಮೂವ್ಮೆಂಟ್ ಆಯ್ತು ಅಂದ್ರೆ ಅದು ಗೊತ್ತಾಗುತ್ತೆ, ಏನೋ ಒಂದು ಮಾಡಕ್ ಬರ್ತಾನೆ ಅಂದ್ಬಿಟ್ಟು ಕಚ್ಚುತ್ತೆ.
ಹಾಂ ಹಾಂ ಓಕೆ, ಆ ರೀತಿ.
ನಮ್ಮಿಂದ ತೊಂದರೆ ಆಗ್ಬಾರ್ದು ಸರ್.
ಹಾಂ
ನಮ್ಮಿಂದ ತೊಂದರೆ ಆದ್ರೆ ಖಂಡಿತ ಕಚ್ಚುತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಯಾವ ಹಾವು ತನ್ನ ಪಾಡಕ್ಕೆ ತಾನಿತ್ತಿರುತ್ತೆ, ನಮ್ಮ ಪಾಡಕ್ಕೆ ನಾವಿರುತ್ತೆ.
ಹ್ಞೂ ಹ್ಞೂ
ಸುಮ್ ಸುಮ್ಮನೆ ಯಾವುದು ಕಚ್ಚಲ್ಲ. ಸುಮ್ಮನೆ ಹೇಳ್ತಾರಷ್ಟೇ, ಸುಮ್ಮನೆ ಹೋಗ್ತಿದ್ದೆ ಕಚ್ಬಿಡ್ತೀವಿ, ಏನೋ ಒಂದು ಮಾಡಿರ್ತಾನೆ. ನಮ್ಮ ಪ್ಯಾಂಟೋ ಇಲ್ವಾ ಏನಾದರೂ ಒಂದು ನಮ್ಮ ಇದು ಟಚ್ ಆಗಿರ್ತದೆ, ಇಲ್ಲ ಅದಕ್ಕೆ ಏನಾರ ಸಿಟ್ಟಾಗೋ ಥರ ನಾವು ನಡ್ಕೊಂಡಿರ್ತೀವಿ, ಮಿಸ್ ಆಗಿ ಕಾಲಿಟ್ಟಿರ್ತೀವಿ, ಇಲ್ಲ ಏನಾನ ಐಟಮ್ ಗಿಟಮ್ ಎತ್ಬೇಕಾದ್ರೆ ನಮ್ಮ ಕೈ ಏನಾನ ಟಚ್ ಆಗಿರ್ತದೆ.
ಟಚ್ ಆಗಿ. ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವನಿಂದ ನನಗೇನೋ ತೊಂದರೆ ಆಗುತ್ತೆ ಅಂದ್ರೆ ಅದ್ರ ಆತ್ಮರಕ್ಷಣೆಗೋಸ್ಕರ ಕಚ್ಚಿರ್ತದೆ ಅಷ್ಟೇ.
ಓಕೆ, ಇನ್ನೊಂದು ಹಾವಿನ ದ್ವೇಷ 12 ವರ್ಷ ಅಂತಾರೆ.
ಹ್ಮ್ ಹ್ಮ್
ಆ ದ್ವೇಷ ಇಟ್ಕೊಳುತ್ತಾ ಹಾವು?
ಹಾವಿನ ವೇಷ, ಹಾವಿನ ದ್ವೇಷ 12 ವರ್ಷ.
ಹಾಂ
nagarahavu ಫಿಲಮ್ದು, ವಿಷ್ಣುವರ್ಧನ್ ಸರ್ದು
ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ.
ಸಿಕ್ಕಾಪಟ್ಟೆ ಚೆನ್ನಾಗಿ ಮೂಡ್ ಬಂತು ಫಿಲಮ್ಮು.
ಹೌದು.
ಈಗೂ ಅಷ್ಟೇ ಹಾಡು ಕೇಳಿದ್ರೆ ಎಷ್ಟೋ ಜನ ಕ್ಯೂರಿಯಾಸಿಟಿ ನಮಗೂ ಇದೆ.
ಸೊ ಹಾಂ ಹಾಂ
ಅಂದ್ರೆ ಅದು ಹಾಡಿಗೆ ಅಷ್ಟೇ ಸೀಮಿತ, ಖಂಡಿತ ಅವಾಗೆಲ್ಲ ದ್ವೇಷ ಇಲ್ಲ. ಅವಾಗೆ ಬಂದು ಇಷ್ಟೇ ಇಷ್ಟು ಮೆದ್ಲಿರುತ್ತೆ ತಲೆಯಲ್ಲಿ, ತಲೆ ಇಷ್ಟು ದಪ್ಪ ಇರುತ್ತೆ, ಅದರಲ್ಲಿ ಇಷ್ಟೇ ಇಷ್ಟು ಬ್ರೈನ್ ಇರುತ್ತೆ.
ಮಿರ್ದು. ಹಾಂ ಹಾಂ
ಆ ಬ್ರೈನಲ್ಲಿ ಯಾವುದನ್ನ ಒಂದು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಬೇಕು ಅಂತ ಅದು ಗೊತ್ತಿರಲ್ಲ.
ಅವಾಗೆ ಕಣ್ಣೇ ಕಾಣಲ್ಲ ಸರ್, ಕಾಣಿಸುತ್ತೆ, ಬ್ಲರ್ ಆಗಿ ಕಾಣಿಸುತ್ತೆ.
ಓಕೆ.
ಇವಾಗ ನೀವೇ ಗಜಾನನ್ ಸರ್ ಅಂತ ಗೊತ್ತಾಗಲ್ಲ.
ಹಾಂ.
ನಮ್ ನೆರಳು ನಮ್ಗೆ ಹೆಂಗ್ ಕಾಣುತ್ತೆ? Black and white.
Black.
Same ಹಾವಿಗೆ ಅದೇ ರೀತಿ ಕಾಣುತ್ತೆ.
ಬಟ್ ಏನೋ ಒಂದಿದೆ.
ಯಾವ ಏನೋ ಒಂದಿದೆ ಅಷ್ಟೇ, ಕ್ಲಿಯರಾಗೆ ನೀವೇ ಅಂತ ಗೊತ್ತಾಗಲ್ಲ, ಕಣ್ಣು ಕಾಣೋದಿಲ್ಲ.
ಹಾಂ ಹಾಂ. ಓಕೆ.
12 ವರ್ಷ ಖಂಡಿತ ಅದು ದ್ವೇಷ ಸಾಧಿಸಲ್ಲ.
ಹಾಂ
ದ್ವೇಷ ಸಾಧಿಸೋದು ಅದೇ ಹೇಳಿದೆ, ಮನುಷ್ಯ ಅಷ್ಟೇ, ಹಾವು ಯಾವುದು ಸಾಧಿಸಲ್ಲ.
ಹಾಂ. ಅಂದ್ರೆ ಇವಾಗ ಒಂದ್ಸಲಿ ನಾವೇನೋ ಮಾಡ್ಬಿಟ್ವಿ, ಅದ್ ನಮ್ಮ ಮನೆಗೆ ಹುಡ್ಕೊಂಬರೋದು.
ಇಷ್ಟೇ ಇಷ್ಟು ಬ್ರೈನ್ ಇರುತ್ತೆ, ಹುಡಿಕೊಂಡು ಬರುತ್ತೆ.
ಹಾ ಹಾ ಹಾ.
ಯಾವ್ದು ಇವಾಗ ನಾವು ಹಿಡಿಯಕ್ಕೆ ಹೋಗ್ತೀವಿ ಸರ್, ಇವಾಗ ಒಂದೊಂದ್ಸತಿ ಹಿಡಿಯಕ್ಕೆ ಹೋಗ್ತೀವಿ, ಇಲ್ಲೆಲ್ಲ ಬಂದು ನೋಡಿದ್ದೀರಾ ಹಾವು ಸಿಕ್ಕಿಲ್ಲ, ರಾತ್ರಿಗೆ ಬಂದು ನಮಗೆ ತೊಂದರೆ ಕೊಡುತ್ತೆ, ನೀವೇನೋ ಕಿಟ್ಲೆ ಮಾಡ್ಬಿಟ್ಟಿದ, ನಿಮ್ಮ ಮನೆ ಆಧಾರ್ ಕಾರ್ಡ್ ಅಡ್ರೆಸ್ ತಗೊಂಡು ಯಾವುದು ನಿಮ್ಮ ಮನೆಗೆ ಬರಲ್ಲ, ಏನೂ ಮಾಡೋದಿಲ್ಲ, ಅದ್ರ ಪಾಡ್ಗದೆಲ್ಲೋ ಆಹಾರ ಹುಡಿಕೊಂಡು ಹೋಗಿದೆ, ಸಿಗಲ್ಲ ಬಿಡಿ ಅಂತ ಹೇಳ್ಕೊಂಡು ಬರ್ತೀವಿ.
ಹ್ಮ್. ಹಾ <laughs> ಹಾ.
ಏನು ಮಾಡೋದಿಲ್ಲ ಸರ್. ದ್ವೇಷ ಗೀಷ ಎಲ್ಲ ಮನುಷ್ಯನಿಗೆ ಬಿಟ್ರೆ ಪ್ರಾಣಿ ಪಕ್ಷಿಗೆ ಯಾವಾಗ ಯಾವುದು ಇಲ್ಲ.
ಓಕೆ.
ದ್ವೇಷ ಅನ್ನೋದೇ ಇಲ್ಲ, ಸುಳ್ಳು ಅದು.
ಹಾ. ದ್ವೇಷ ಅನ್ನೋದಂದ್ರೆ ನಮ್ಮ ಇದನ್ನ ನಮ್ಮ ವಾಸನೆ ನೋಡ್ಕೊಂಡ್ ಬರುತ್ತೆ, ಹಂಗ್ ಬರುತ್ತೆ, ಹಿಂಗ್ ಬರುತ್ತೆ.
ಯಾರಿಗ ಏನನ್ನ ತೊಂದರೆ ಮಾಡಿರ್ತಾರೋ ಆ ಸ್ಪಾಟಲ್ಲಿ ಇದ್ರೆ ಅವ್ರಿಗೆ ಕಚ್ಚುತ್ತೆ ಅಷ್ಟೇ.
ಆ ಸ್ಪಾಟ್ಗಷ್ಟೇ, ಆ ಆ ಸಮಯಕ್ಕೆ.
ಹುಡಿಕೊಂಬರೋದು, 5 ವರ್ಷ ಆದ್ಮೇಲೆ ನಮ್ಮ ಮನೆ ಅಡ್ರೆಸ್ ತಗೊಂಡ್ ಬರೋದು, ಯಾರೋ ಮಾಡಿರ್ತಾನೆ ನನ್ನ ಹುಡಿಕೊಂಬಂದ್ ಕಚ್ಚಿದೆ, ಇವೆಲ್ಲ ಬರೀ ಡೌಗಳೇ.
ಹ್ಮ್. ಓ. ಹ್ಮ್ ಹ್ಮ್.
ಹ್ಮ್ ಹ್ಮ್
ಇನ್ನ nagarahavu ಬಗ್ಗೆ ಹೇಳ್ಬೇಕಂದ್ರೆ ಹಾವುಗಳು ಹೆಂಗ್ ಗೊತ್ತಾಗುತ್ತೆ ನಮ್ಗೆ ಈ ಹಾವು ಹಿಂಗೆ ಅಂತ?
ಸರ್, ಅದೇ ಈ ಹಾವು ಅಂದ್ರೆ ಈಗ nagarahavu ಎಡೆ ತೆಗೆಯುತ್ತೆ.
ಹಾ.
ಒಂದು ಏನಂದ್ರೆ ತಿಳ್ಕೊಂಡಿರ್ಬೇಕು. ಈಗ ಚಿತ್ರಪಟದಲ್ಲಿ ನೋಡಿ ಅಥವಾ ಯೂಟ್ಯೂಬು ಚಾನಲ್ಗಳಲ್ಲಿ ನೋಡಿ, ಇಲ್ವಾ ಅದ್ರ ಬಗ್ಗೆ ಸಂಬಂಧಪಟ್ಟ ಬುಕ್ಗಳು ಓದಿ, ಕ್ಯಾಸೆಟ್ಗಳು ನೋಡಿ, ಯಾವ ಹಾವು ಹೆಂಗೆ ಅಂತ ತಿಳ್ಕೊಂಡಿದ್ರೆ ತುಂಬಾ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್.
ಇವಾಗ nagarahavu ಆದ್ರೆ ಎಡೆ ತೆಗೆಯುತ್ತೆ ಗೊತ್ತಿರುತ್ತೆ,
ಅಂದ್ರೆ ಹಾವು ಹಿಡಿಯೋತಿಗೆ nagarahavu ಮಾತ್ರನಾ?
nagarahavu ಬಿಟ್ರೆ ಕಾಳಿಂಗ ಸರ್ಪ ತೆಗೆಯುತ್ತೆ. ಈ ಎರಡೇ ಇಡೀ ದೇಶದಲ್ಲೇ ಎರಡೇ.
ಅವೆರಡೇ? ಎರಡೇ? ಓಹೋ. ಉಳಿದಿರೋದು ಯಾವುದು ಹೆಡೆ ಎತ್ತಲ್ಲ?
ನಮ್ಮ ಈ ಎಡೆ ತೆಗೆಯೋದಿಲ್ಲ. ಇನ್ನು ಮಿಕ್ಕಿದ ಹಾವುಗಳಲ್ಲಿ ಯಾವುದು ಎಡೆ ತೆಗೆಯಲ್ಲ.
ಹಾ.
nagarahavu ಇಡೀ ನಮ್ಮ ಕರ್ನಾಟಕದಾದ್ಯಂತ ಸಿಗುತ್ತೆ.
ಸಿಗುತ್ತೆ.
ಪ್ರತಿ ಒಂದು ಜಿಲ್ಲೆ, ತಾಲೂಕು, ಗ್ರಾಮಾಂತರ ಪ್ರದೇಶ, ಕೈಗಾರಿಕಾ ಪ್ರದೇಶ ಎಲ್ಲಾ ಕಡೆನೂ nagarahavu ಸಿಕ್ಕೇ ಸಿಗುತ್ತೆ.
ಓಕೆ.
ಅದೇ ಕಾಳಿಂಗ ಸರ್ಪ ಬಂದು ಮಲೆನಾಡಲ್ಲಿ ಸಿಗುವಂತ ಒಂದು ಹಾವು. ಈಗ ದಾಂಡೇಲಿ, ಕೊಡಗು, ಚಿಕ್ಕಮಗಳೂರು, ಧರ್ಮಸ್ಥಳ, ಕುಕ್ಕೆ, ಈ ಕಡೆ ಮಂಗಳೂರು, ಈ ಕಡೆ ಸಿಗುವಂತ ಒಂದು ಹಾವು ಕಾಳಿಂಗ ಸರ್ಪ.
ಹಾ. ಹ್ಮ್ ಹ್ಮ್. ಹಾ. ಆ ಕಡೆ ಜಾಸ್ತಿ. ಹಾ.
ಬ್ಲಾಕ್ ಕಲರು, 18 ಅಡಿವರೆಗೂ ಬರುತ್ತೆ.
ಓಕೆ.
ಅದೇನ ಕಚ್ಚಿದ್ರೆ ಮನುಷ್ಯ 6ರಿಂದ 8 ನಿಮಿಷದ ಒಳಗಡೆ ಸಾಯ್ತಾನೆ.
ಓ.
ಅದಕ್ಕೆ ಟ್ರೀಟ್ಮೆಂಟೇ ಇನ್ನ ಕಂಡಿಡ್ದಿಲ್ಲ. ಕಾಳಿಂಗ ಸರ್ಪ ಕಚ್ಚಿದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಸತ್ತ ಅಂತಾನೆ ಅರ್ಥ.
ಹಾ. ಓ.
ಉದಾಹರಣೆಗೆ ಒಂದು 10 ವರ್ಷದ ಹಿಂದೆ ಕಳಸ ಕೇಳಿದ್ರ, ಚಿಕ್ಕಮಗಳೂರು ಜಿಲ್ಲೆ ಕಳಸ ಡಿಸ್ಟಿಕ್ ಅಲ್ಲಿ snake ಪ್ರಫುಲ್ ದಾಸ್ ಭಟ್ರು ಅಂತ ಇದ್ರು.
ಹಾ. ಹಾ, ಕಳ್ಸಿರಿ ಕಳ್ಸಿ. ಓ.
ಅವರು ಸುಮಾರು ಒಂದು 250ರಿಂದ 300 ಕಾಳಿಂಗ ಸರ್ಪಗಳನ್ನ ರಕ್ಷಣೆ ಮಾಡಿದ್ರು.
ಹಾ.
ಲಾಸ್ಟಿಗೆ ಅವರು ಒಂದು ಕಾಳಿಂಗ ಸರ್ಪ ಹಿಡಿದು ಹೆಗ್ಲ ಮೇಲೆ ಹಾಕೊಂಡು ಫೋಟೋ ತೆಗಿಸ್ಬೇಕಾದ್ರೆ ಕಾಳಿಂಗ ಸರ್ಪದ ತಲೆಯನ್ನ ಈ ಕೈಯಿಂದ ಈ ಕೈಗೆ ಶಿಫ್ಟ್ ಮಾಡ್ಬೇಕಾದ್ರೆ ರಿಟರ್ನ್ ಆಗಿ ಈ ಭಾಗಕ್ಕೆ ಕಚ್ಚಿತ್ತು.
ಹಾ. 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 ಓಕೆ.
10 ನಿಮಿಷದಲ್ಲಿ ಅವ್ರು ಸೀರೆ ಹೋದ್ರು. ಕಾಳಿಂಗ ಸರ್ಪ ಕಚ್ಚು ಹೌದು, ನಾನು ಅವಾಗ ಹೇಳಿದೆ ಸರ್, ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ಏನಕ್ಕೂ ಲೆಕ್ಕಕ್ಕಿಲ್ಲ.
ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದ್ದು ಅದರಿಂದಾನೇ ತಿರೋದು. ಹಾ.
ಪ್ರತಿಯೊಂದು ಹಾವು ಹಿಡಿಬೇಕಾದ್ರೂ ನಮ್ಗೆ ಇದೇ ಮೊದಲನೇ ಅನುಭವ, ನನ್ನ ಮೊದಲನೇ ಹಾವು ಇದೇ ಹಿಡಿತಾ ಇರೋದು ಅಂತ ಹುಷಾರಾಗಿ ಮೈಂಡಲ್ಲಿ ಮಾಡಿಕೊಂಡು ಸಂರಕ್ಷಣೆ ಮಾಡ್ಬೇಕು.
ಹ್ಮ್. ಹ್ಮ್.
ಏ ಎಷ್ಟೋ ಹಿಡ್ದಿದ್ದೀನಿ ಬಿಡಮ್ಮ, ಎಷ್ಟು ನೋಡಿಲ್ಲ ಏನನ್ನ ಮಾಡಕ್ ಹೋದ್ರೆ ನೇಚರ್ is future.
ಹ್ಮ್.
Nature ಮುಂದೆ ನಾವ್ಯಾರು ದೊಡ್ಡವರಲ್ಲ, ಪ್ರಕೃತಿ ಮುಂದೆ ತಲೆ ಬಾಗ್ಲೇಬೇಕು.
ಓಕೆ. ಹಾ.
ಹಾವು ಅಂದ್ರೆ ನೀನ್ ತಲೆ ತಗ್ಗಿಸ್ಲೇಬೇಕು, ಹುಷಾರಾಗಿ ಹಿಡಿ.
ಹಾ.
ಅಧಿಕ ಪ್ರಸಂಗಿತನ ಮಾಡಿದ್ರೆ ಭಾವಪೂರ್ಣ ಶಬ್ದಾಂಜಲಿನೇ.
ಓಹೋ.